Champions Trophy ಗೆದ್ರೆ ಬಂಪರ್ ಬಹುಮಾನ. ಮಿನಿ ವರ್ಲ್ಡ್ ಕಪ್ನಲ್ಲಿ ಭಾರತ ಪರಾಕ್ರಮ. ಗೆದ್ದಿದ್ದು ಬಿದ್ದಿದ್ದು ಕಪ್ ಎತ್ತಿದ್ದು. ಶುರುವಾಗಿದ್ದು ಹೇಗೆ ಅಷ್ಟಶತ್ರುಗಳ ಅಸಲಿ ಕದನ. ನಮಸ್ಕಾರ ಸ್ನೇಹಿತರೆ, Champions Trophy ಸದ್ಯ ಜಗತ್ತಿನ ಕ್ರಿಕೆಟ್ ಪ್ರೇಮಿಗಳಿಗೆಲ್ಲ ಜ್ವರ ಹುಟ್ಟು ಹಾಕಿರೋ ಟೂರ್ನಮೆಂಟ್. ಭಾರತ ಪಾಕಿಸ್ತಾನ ಅನ್ನೋ ಬದ್ಧ ವೈರಿಗಳ ಮುಖಾಮುಖಿ. ಆಸ್ಟ್ರೇಲಿಯಾ ಇಂಗ್ಲೆಂಡ್ ಅನ್ನೋ ರಣಭಯಂಕರರ ಆಟಗಳನ್ನು ನೋಡ್ತಾ ಜನ ಕ್ರಿಕೆಟ್ ನಶೆಯಲ್ಲಿ ಮುಳುಗೇಳ್ತಾ ಇದ್ದಾರೆ. ಈ ಬಾರಿ ಕಪ್ ಯಾರಿಗೆ ಅನ್ನೋ ಕುತೂಹಲ ಎಲ್ಲರನ್ನ ಕಾಡ್ತಾ ಇದೆ. ವರ್ಲ್ಡ್ ಕಪ್ ರೇಂಜ್ಗೆ ಇದರ ಹವಾ ಇದೆ. ಹಾಗಿದ್ರೆ ಇಂತಹ Champions Trophy ಶುರುವಾಗಿದ್ದು ಹೇಗೆ, ಯಾಕೆ, ಇದರಲ್ಲಿ ಬರೀ ಎಂಟೇ ಎಂಟು ಟೀಮ್ಗಳು ಆಡೋದು ಯಾಕೆ, ಕೆಲವೇ ವರ್ಷಗಳ ಹಿಂದೆ ಇದನ್ನ ಬಂದ್ ಮಾಡ್ತೀವಿ ಅಂತ ICC ಹೇಳೋಕೆ ಕಾರಣ ಏನು, ಈ ಟೂರ್ನಮೆಂಟ್ ಗೆದ್ರೆ ಸಿಗೋ ಬಹುಮಾನ ಎಷ್ಟು, ಎಷ್ಟು ದುಡ್ಡು ಬರುತ್ತೆ, ಈ ಟೂರ್ನಿಯಲ್ಲಿ ಭಾರತ ಇದುವರೆಗೂ ಮಾಡಿರೋ ಸಾಧನೆ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು Champions Trophy, ಶುರುವಾಗಿದ್ದು ಹೇಗೆ? ಸ್ನೇಹಿತರ, ಅಸಲಿಗೆ ಇದರ ಹೆಸರು Champions Trophy ಅಂತಾನೆ ಇರಲಿಲ್ಲ, ICC Knock Out Trophy ಅಂತ ಕರೀತಾ ಇದ್ರು. ಇದು ಶುರುವಾಗೋಕೆ ಕಾರಣ ಕೂಡ ನಿಮಗೆಲ್ಲ ಗೊತ್ತಿರಬಹುದು. ಅಂದ ಹಾಗೆ ವರ್ಲ್ಡ್ ಕಪ್ 1975ರಲ್ಲಿ ಶುರುವಾಗಿ ಪ್ರತಿ 4 ವರ್ಷಕ್ಕೊಮ್ಮೆ ನಡೀತಾ ಇತ್ತು. ಜೊತೆಗೆ ಇದರಲ್ಲಿ ಬರೀ ICC full member countries ಮಾತ್ರ ಆಡ್ತಾ ಇದ್ವು. ಹೀಗಾಗಿ ಫಂಡ್ ರೈಸ್ ಮಾಡೋಕೆ, ಆ ಮೂಲಕ ಟೆಸ್ಟ್ ಕ್ರಿಕೆಟ್ ಆಡದ ಸಣ್ಣ ಪುಟ್ಟ ರಾಷ್ಟ್ರಗಳಲ್ಲೂ ಕ್ರಿಕೆಟನ್ನು ಡೆವಲಪ್ ಮಾಡೋಕೆ ICC ಮುಂದಾಯಿತು. ಇದಕ್ಕಾಗಿ 50 ಓವರ್ಗಳ ಹೊಸ ಟೂರ್ನಮೆಂಟ್ನ ಆಯೋಜನೆ ಮಾಡಿದ್ರು. ಫಸ್ಟ್ ಟೂರ್ನಮೆಂಟನ್ನು 1998ರಲ್ಲಿ ಬಾಂಗ್ಲಾದೇಶದಲ್ಲಿ ಆಯೋಜನೆ ಮಾಡಲಾಗಿತ್ತು. ಆಗ ಬಾಂಗ್ಲಾ ಟೆಸ್ಟ್ ಕ್ರಿಕೆಟ್ ಕಂಟ್ರಿ ಆಗಿರಲಿಲ್ಲ. 2000ನೇ ಇಸವಿಯಲ್ಲಿ ಕೆನ್ಯಾದಲ್ಲಿ ಆಯೋಜನೆ ಮಾಡಿದ್ರು. ನೆಕ್ಸ್ಟ್ 2002ರಲ್ಲಿ ಇದರ ರೂಪುರೇಷೆ ಚೇಂಜ್ ಆಯಿತು. ಈ ಟ್ರೋಫಿಗೆ ನಾಕೌಟ್ ಟ್ರೋಫಿ ಬದಲಾಗಿ Champions Trophy ಅಂತ ಕರೆಯಲಾಯಿತು. 2002ರಲ್ಲಿ ಶ್ರೀಲಂಕಾದಲ್ಲಿ, 2004ರಲ್ಲಿ ಇಂಗ್ಲೆಂಡ್ನಲ್ಲಿ ಹೋಸ್ಟ್ ಮಾಡಿದ್ರು. 2009ರಲ್ಲಿ ದೊಡ್ಡ ಬದಲಾವಣೆ ಮಾಡಿ ಶೆಡ್ಯೂಲ್ಗಳಲ್ಲಿ ತೊಂದರೆ ಆಗುತ್ತೆ ಅಂತ ಹೇಳಿ ತಂಡಗಳನ್ನು ಮಿನಿಮೈಸ್ ಮಾಡಲಾಯಿತು. ಇದರಲ್ಲಿ ಟಾಪ್ 8 ODI ತಂಡಗಳು ಮಾತ್ರ ಇರಬೇಕು ಅಂತ ಫಾರ್ಮ್ಯಾಟ್ ಮಾಡಿದ್ರು. ಲಾಸ್ಟ್ 6 ಮಂತ್ಸಲ್ಲಿ ಅವರ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿ ರ್ಯಾಂಕಿಂಗ್ ಆಧಾರದ ಮೇಲೆ ಪಾಲ್ಗೊಳ್ಳೋ ಅವಕಾಶ ಸಿಗ್ತಾ ಇತ್ತು. ಈ ಮಧ್ಯೆ ಸಾಕಷ್ಟು ಕಾರಣಗಳಿಂದ ಚಾಂಪಿಯನ್ ಟ್ರೋಫಿಯನ್ನೇ ಬಂದ್ ಕೂಡ ಮಾಡಲಾಯಿತು. ತಾತ್ಕಾಲಿಕವಾಗಿ ಟ್ರೋಫಿ ಬಂದ್. 2013ರಲ್ಲಿ ಇಂಗ್ಲೆಂಡ್ನಲ್ಲಿ Champions Trophy ನಡಬೇಕಾಗಿತ್ತು. ಆದರೆ ಇದಕ್ಕೂ ಮೊದಲೇ ICC ಬಂದ್ ನಿರ್ಧಾರವನ್ನು ಪ್ರಕಟ ಮಾಡ್ತು. ನಾವು ಟೆಸ್ಟ್ ವರ್ಲ್ಡ್ ಕಪ್ ಆಯೋಜನೆ ಮಾಡಬೇಕು, already T20 ODI world cup ಇದೆ, ಸೊ ಮತ್ತೆ Champions Trophy ಅಂತ ಮಾಡಿದ್ರೆ ODI ಮತ್ತೆ ರಿಪೀಟ್ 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 ಆಗುತ್ತೆ. ಟೆಸ್ಟ್ ವರ್ಲ್ಡ್ ಕಪ್ ಮಾಡಿದ್ರೆ ಶಫಲ್ ಆಗಿ ಬೇರೆ ಬೇರೆ ಮಾದರಿಯ ಕ್ರಿಕೆಟ್ ಆಡೋಕೆ ಚೆನ್ನಾಗಿ ಅಪಾರ್ಚುನಿಟಿ ಸಿಗುತ್ತೆ. ಹೀಗಾಗಿ Champions Trophy ಸ್ಕ್ರ್ಯಾಪ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು.
ಆದರೆ ಎಲ್ಲ ದೇಶಗಳಿಂದ ಇದಕ್ಕೆ ಸಾಕಷ್ಟು ವಿರೋಧ ಬಂದಿದ್ರಿಂದ ICC ತನ್ನ ನಿರ್ಧಾರವನ್ನು ಆಮೇಲೆ ವಾಪಸ್ ಪಡೀತು. 2013ರಲ್ಲಿ ಟೂರ್ನಮೆಂಟ್ ನಂತರ ಸ್ವಲ್ಪ ದಿನ ಹಾಗೇ ಇತ್ತು. ಯಾಕಂದರೆ ಭಾರತದಲ್ಲಿ ಆಗ ಈ ಟ್ರೋಫಿಯಿಂದ ಸಿಕ್ಕಾಪಟ್ಟೆ ದುಡ್ಡು ಬಂದುಬಿಡ್ತು. ಭಾರತ ಗೊತ್ತಲ್ಲ, ಕ್ರಿಕೆಟ್ ಅಂದರೆ ದುಡ್ಡು. ಆದರೆ 2016ರಲ್ಲಿ ಮತ್ತೆ Champions Trophy ಸ್ಕ್ರ್ಯಾಪ್ ಮಾಡ್ತೀವಿ, 2017ರ ಟೂರ್ನಿಮೆಂಟೇ ಲಾಸ್ಟ್ ಅಂತ ಅನೌನ್ಸ್ ಮಾಡಿಬಿಟ್ರು. 2017ರಲ್ಲಿ ಇಂಗ್ಲೆಂಡ್ನಲ್ಲಿ ಟೂರ್ನಿ ನಡೆದು ಪಾಕಿಸ್ತಾನ ವಿನ್ನೂ ಆಯಿತು. ಆ ಬಳಿಕ 2019ರಲ್ಲಿ ಟೆಸ್ಟ್ ವರ್ಲ್ಡ್ ಕಪ್ ಆಯೋಜನೆ ಆಯಿತು. ಹೀಗಾಗಿ Champions Trophy ಮೂಲೆಗೆ ಸೇರ್ತು. ಯಾರೂ ತಲೆ ಕೆಡಿಸ್ಕೊಳ್ಳೋಕ್ಕೂ ಕೂಡ ಹೋಗಲಿಲ್ಲ ಅದ್ರ ಬಗ್ಗೆ. ಆದರೆ ವರ್ಲ್ಡ್ ಕಪ್ ನಂತರ ಮತ್ತೆ ಚಾಂಪಿಯನ್ಸ್ ಟ್ರೋಫಿಗೆ ಒತ್ತಡ ಬಂತು. ಯಾಕಂದರೆ ಟೆಸ್ಟ್ಗೆ ಸಪರೇಟ್ ಆಡಿಯನ್ಸ್ ಬೇಸ್ ಇದೆ. ದಿನಗಟ್ಟಲೆ ಅದನ್ನು ನೋಡ್ಕೊಂಡು ಕೂರೋದಕ್ಕಿಂತ 50 ಓವರ್ಗಳಲ್ಲೇ ಮುಗಿಯೋ ODI ಜನರಿಗೆ ಇಷ್ಟ ಆಗ್ತಾ ಇತ್ತು. ಅದರಲ್ಲೂ ODIನೂ ಕಮ್ಮಿಯಾಗಿ T20 ಜ್ವರ ಏರ್ಬಿಟ್ಟಿತ್ತಲ್ಲ, ಅದು ಬಿಟ್ಟರೆ ಚೂರು ODI ಪರವಾಗಿಲ್ಲ ಅನ್ನೋ ಥರದಲ್ಲಿತ್ತು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದಾಗ. ಹೀಗಾಗಿ 2021ರಲ್ಲಿ ಮತ್ತೆ ICC ನಿರ್ಧಾರವನ್ನು ಚೇಂಜ್ ಮಾಡಿ ಚಾಂಪಿಯನ್ಸ್ ಟ್ರೋಫಿಯನ್ನು ಮುಂದುವರಿಸ್ತೀವಿ ಅಂತ ಹೇಳ್ತು. ಇದರ ಪರಿಣಾಮವೇ ಈಗ 2025ರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಆಯೋಜನೆ ಮಾಡಿರೋದು. ಆಯ್ಕೆ ಹೇಗೆ ಮಾಡ್ತಾರೆ, ಫಾರ್ಮ್ಯಾಟ್ ಹೇಗೆ? ಸ್ನೇಹಿತರೆ, ಇದರಲ್ಲಿ ಬರೀ 8 ತಂಡಗಳಿಗೆ ಮಾತ್ರ ಅವಕಾಶ ಇದೆ. ಮೊದಲಿಗೆ 10, 12, 9 ಹೀಗೆ ನಾನಾ ಸಂಖ್ಯೆ ಇತ್ತು. ಆದರೆ 2009ರಿಂದ ಇದರಲ್ಲಿ ಬದಲಾವಣೆ ಮಾಡಲಾಗಿದೆ. ಶೆಡ್ಯೂಲ್ ಕಷ್ಟ ಆಗುತ್ತೆ ಅಂತ ಬರೀ 8 ತಂಡಗಳಿಗೆ ಇಳಿಸಲಾಗಿದೆ. ಅದರಲ್ಲೂ 2025ರ ಟೂರ್ನಮೆಂಟ್ನಲ್ಲಿ ಚೂರು ಬದಲಾವಣೆಯಾಗಿದೆ. ಮುಂಚೆ 6 ತಿಂಗಳ ಪರ್ಫಾರ್ಮೆನ್ಸ್ ರ್ಯಾಂಕಿಂಗ್ ಅದೆಲ್ಲ ನೋಡಿ ಡಿಸೈಡ್ ಮಾಡ್ತಾ ಇದ್ರು. ಆದರೆ ಈಗ 2023ರಲ್ಲಿ ನಡೆದ ಪ್ರೀವಿಯಸ್ ವರ್ಲ್ಡ್ ಕಪ್ ರಿಸಲ್ಟ್ ಆಧಾರದ ಮೇಲೆ 8 ತಂಡಗಳನ್ನು ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಸದ್ಯ 2025ರ ಟೂರ್ನಮೆಂಟ್ನಲ್ಲಿ Bharat, Pakistan, Bangladesh, New Zealand A ಗ್ರೂಪ್ನಲ್ಲಿವೆ. Australia, Afghanistan, England, South Africa B ಗುಂಪಿನಲ್ಲಿವೆ. ಲಂಕಾ ಮತ್ತು ನೆದರ್ಲ್ಯಾಂಡ್ಗಳು ಇಲ್ಲಿಂದ ಎಲಿಮಿನೇಟ್ ಆಗಿವೆ. ಏನೋ ಫಾರ್ಮ್ಯಾಟ್ ನೋಡೋದಾದರೆ 2006ರಿಂದ ಈಗಿರೋ ಫಾರ್ಮ್ಯಾಟ್ನಲ್ಲೇ ಆಟ ನಡೀತಾ ಇದೆ. ಮುಂಚೆ 4 ಗುಂಪು ಮಾಡಿ ಆಡಿಸ್ತಾ ಇದ್ರು. ಈಗ 8 ತಂಡಗಳನ್ನು 2 ಗುಂಪುಗಳನ್ನಾಗಿ ವಿಭಜನೆ ಮಾಡಿ ಆಡಿಸ್ತಾ ಇದ್ದಾರೆ. ಒಂದು ಗುಂಪಿನಲ್ಲಿರೋ ತಂಡ ಅದೇ ಗುಂಪಿನ ಉಳಿದ ಟೀಮ್ಗಳೊಂದಿಗೆ ಆಟ ಆಡುತ್ತೆ. ಬಳಿಕ ಎರಡೂ ಗುಂಪಿನಿಂದ ಟಾಪ್ 2 ತಂಡಗಳು ಸೆಮಿಫೈನಲ್ಗೆ ಬರ್ತವೆ. ಸೆಮಿಫೈನಲ್ನಲ್ಲಿ ಗೆದ್ದವರು ಫೈನಲ್ಗೆ ಹೋಗಿ ಚಾಂಪಿಯನ್ಸ್ ಪಟ್ಟಕ್ಕೋಸ್ಕರ ಕಾದಾಡ್ತಾರೆ. ಹೆಚ್ಚು ಸಲ ಗೆದ್ದಿರೋದು ಯಾರು? ಇದುವರೆಗೂ 8 ಬಾರಿ Champions Trophy ನಡೆದಿದೆ. ಆಸ್ಟ್ರೇಲಿಯಾ ಮತ್ತು ಭಾರತ ತಲಾ ಎರಡೆರಡು ಸಲ ಚಾಂಪಿಯನ್ಸ್ ಆಗಿದ್ದಾರೆ. 98ರಲ್ಲಿ ಬಾಂಗ್ಲಾದಲ್ಲಿ ನಡೆದಂತಹ ಟ್ರೋಫಿಯಲ್ಲಿ ಸೌತ್ ಆಫ್ರಿಕಾ ಮತ್ತು ವೆಸ್ಟ್ ಇಂಡೀಸ್ ಫೈನಲ್ಗೆ ಹೋಗಿದ್ರು. ಸೌತ್ ಆಫ್ರಿಕಾ ವಿನ್ ಆಗಿತ್ತು. 2000ನೇ ಇಸವಿಯಲ್ಲಿ ಕೆನ್ಯಾದಲ್ಲಿ ನಡೆದಂತಹ ಮ್ಯಾಚ್ನಲ್ಲಿ ಫೈನಲ್ನಲ್ಲಿ ಭಾರತ ನ್ಯೂಜಿಲೆಂಡ್ ಫೈನಲ್ಗೆ ಹೋಗಿದ್ವು. ಭಾರತ ರೋಚಕವಾಗಿ ಸೋತ್ ಹೋಯಿತು. ಇನ್ನು 2002ರಲ್ಲಿ ಲಂಕಾ ಹೋಸ್ಟ್ ಮಾಡಿತ್ತು. ಭಾರತ ಲಂಕಾ ಇಬ್ಬರಿಗೂ ಚಾಂಪಿಯನ್ಸ್ ಪಟ್ಟ ಸಿಕ್ಕಿತ್ತು. ಯಾಕಂದರೆ ಮಳೆ, ಫೈನಲ್ ದಿನನೂ ಮಳೆ ಬಂತು, ರಿಸರ್ವ್ ಡೇನಲ್ಲೂ ಕೂಡ ಮಳೆ ಬಂತು, ಸಾಕಷ್ಟು ವಾದ ವಿವಾದ ಆಯಿತು. ಏನಕ್ಕೆ ಹೊಸದಾಗಿ ಆಡಿಸ್ತೀರಾ, ಎಲ್ಲಿಗೆ ನಿಂತಿದ್ವಿ ಅಲ್ಲಿಂದನೇ ಕಂಟಿನ್ಯೂ ಮಾಡಿ ಅಂತೆಲ್ಲ ಆಯಿತು. ಲಾಸ್ಟಿಗೆ ICC ರಗಳ ಬೇಡ ಅಂತ ಇಬ್ಬರನ್ನು ಚಾಂಪಿಯನ್ ಅಂತ ಘೋಷಿಸ್ತು. ನಿಮಗೆಲ್ಲ ನೆನಪಿರ್ಬೋದು. ಬಹಳ ವಿಚಿತ್ರ ಸನ್ನಿವೇಶ ಅದು ಕ್ರಿಕೆಟ್ ಇತಿಹಾಸದಲ್ಲಿ. ರಿಸರ್ವ್ ಡೇಲೂ ಮಳೆ ಬಂದು ಆಮೇಲೆ ಇಬ್ಬರೂ ಚಾಂಪಿಯನ್ಸ್ ಅಂತ ಘೋಷಿಸಿದ್ದು. ಉಳಿದಂತೆ ಯಾವ್ಯಾವ ವರ್ಷದ Champions Trophy ಯನ್ನು ಯಾರ್ಯಾರು ಎಲ್ಲೆಲ್ಲಿ ಹೋಸ್ಟ್ ಮಾಡಿದ್ರು, ಯಾರು ಗೆದ್ರು, ಅದೆಲ್ಲ ನೀವು ಸ್ಕ್ರೀನ್ ಮೇಲೆ ಈಗ ನೋಡ್ತಾ ಇದ್ದೀರಿ. ಇದರಲ್ಲಿ 2013ರಲ್ಲಿ ಇಂಗ್ಲೆಂಡ್ ಮತ್ತು ವೇಲ್ಸ್ ಒಟ್ಟಾಗಿ ಹೋಸ್ಟ್ ಮಾಡಿದ್ರು. ಇದು ಇಂಟ್ರೆಸ್ಟಿಂಗ್ ಈ ಟೂರ್ನಿ, ಯಾಕಂದರೆ ಭಾರತ ಕಪ್ ಗೆದ್ದಿತ್ತು. ಅದು T20 ನಡೆಸಿದ್ರು ಅವಾಗ. 7 ವಿಕೆಟ್ ನಷ್ಟಕ್ಕೆ ಭಾರತ 129 ರನ್ ಗಳಿಸಿತ್ತು. ಎದುರಾಳಿ ಇಂಗ್ಲೆಂಡ್ 8 ವಿಕೆಟ್ ನಷ್ಟಕ್ಕೆ 124 ರನ್ ಅಷ್ಟೇ ಕಲೆ ಹಾಕಿ ಶರಣಾಯಿತು. ಈ ಮೂಲಕ ಭಾರತಕ್ಕೆ ಎರಡನೇ ಸಲ Champions Trophy ಸಿಕ್ಕಿತ್ತು. ಈ ಟೈಮ್ನಲ್ಲಿ ಧೋನಿ ಹೊಸ ಸಾಧನೆಯನ್ನು ಮಾಡಿದ್ರು ಕ್ಯಾಪ್ಟನ್ ಆಗಿ. T20, ODI, Champions Trophy ಎಲ್ಲ ICC ಫಾರ್ಮ್ಯಾಟ್ಗಳಲ್ಲಿ ಭಾರತವನ್ನು ಚಾಂಪಿಯನ್ ಮಾಡಿದ ಕ್ಯಾಪ್ಟನ್ ಅಂತ ಕರೆಸ್ಕೊಂಡ್ರು. ಗೆದ್ರೆ ಬಹುಮಾನ ಎಷ್ಟು? Champions Trophy ಯನ್ನು ಆಯೋಜನೆ ಮಾಡೋಕೆ ಸುಮಾರು 602 ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ 2025ರಲ್ಲಿ ಖರ್ಚಾಗುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಇದರಲ್ಲಿ ವಿನ್ನರ್ ಆಗಿರೋ ಟೀಮ್ಗೆ 19.5 ಕೋಟಿ ರೂಪಾಯಿ ಅಷ್ಟೇ ಕೊಡ್ತಾರೆ. ರನ್ನರ್ ಅಪ್ ತಂಡಕ್ಕೆ 9.7 ಕೋಟಿ ರೂಪಾಯಿ ಕೊಡ್ತಾರೆ. ಸೆಮೀಸ್ಗೆ ಬರೋರಿಗೆ ತಲಾ 4.9 ಕೋಟಿ ರೂಪಾಯಿ ಸಿಗುತ್ತೆ. ಇನ್ನು ಜಾಹೀರಾತು, ಟಿಕೆಟ್ ಇನ್ನಿತರ ವ್ಯವಹಾರಗಳಿಂದ ಸಾವಿರಾರು ಕೋಟಿಯ ದುಡ್ಡು ಹರಿದು ಬರುತ್ತೆ. ಅದರಲ್ಲೂ ಇದು ಜಗತ್ತಿನ ಟಾಪ್ 8 ಬಲಿಷ್ಠ ಟೀಮ್ಗಳ ನಡುವೆ ನಡೆಯೋ ಕದನ. ಹೀಗಾಗಿ ಇದರ ಬಿಸಿ ವರ್ಲ್ಡ್ ಕಪ್ನಷ್ಟೇ ಇರುತ್ತೆ. ಅದೇ ಕಾರಣಕ್ಕೆ ಇದನ್ನ ಮಿನಿ ವಿಶ್ವಕಪ್ ಅಂತ ಕೂಡ ಕರೀತಾರೆ. Champions Trophy ಯನ್ನ ಮಿನಿ ವಿಶ್ವಕಪ್ ಅಂತ ಕೂಡ ಕರೀತಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.
ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.